ಎಲ್ರಿಗೂ ನಮಸ್ಕಾರ. ದೀಪಾವಳಿಯ ಶುಭಾಶಯಗಳು. ಇವತ್ತೊಂದು ವಿಶೇಷ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಒಂದು ವಿಷಯವನ್ನು ಗಮನಕ್ಕೆ ತರಲಿಕ್ಕಾಗಿ ನಿಮ್ಮ ಮುಂದೆ ಬಂದಿದ್ದೇವೆ. ಶ್ರೀ ವೀರೇಂದ್ರ ಹೆಗ್ಗಡೆಯವರ ಅಕ್ರಮ, ಅನ್ಯಾಯ, ದೌರ್ಜನ್ಯ, ದರ್ಪ ಇತ್ಯಾದಿಗಳ ಬಗ್ಗೆ ನಾವು ಪ್ರಕಟ ಮಾಡಿರುವಂತಹ ಸಾಹಿತ್ಯಗಳು, ಬಿಡುಗಡೆ ಮಾಡಿರುವಂತಹ ಬೇರೆ ಬೇರೆ ಚಾನೆಲ್ಗಳಲ್ಲಿ ವಿಡಿಯೋಗಳು ಹಾಗೂ ಮಂಗಳೂರಿನಲ್ಲಿ ಮಾಡಿರುವಂತಹ ಪತ್ರಿಕಾಗೋಷ್ಠಿಯಲ್ಲಿ ಈ ಎಲ್ಲ ಅವರ ಅಕ್ರಮಗಳ ಬಗ್ಗೆ ಸಮಗ್ರವಾದ ಒಂದು ದಾಖಲೆಗಳನ್ನು ನಾವು ಬಿಡುಗಡೆ ಮಾಡಿ ಪ್ರಶ್ನೆಗಳನ್ನೆಲ್ಲ ಅವರಿಗೆ ಕೇಳಿದ್ದೆವು ಕೂಡ. ಈ ಒಂದು ಬಯಲಾದ ಹೆಗಡೆ ಕಾಂಡ ಪುಸ್ತಕ ಹಾಗೆ ಸಾರ್ವಜನಿಕ ವ್ಯಕ್ತಿ ವೀರೇಂದ್ರ ಹೆಗ್ಗಡೆಯವರ ಕುರಿತ ನೂರು ಪ್ರಶ್ನೆಗಳು, ಹಾಗೇನೆ ಅವರ ಮೇಲೆ ಇರುವಂತಹ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಕಾನೂನು ನಿರ್ಭೀತ ಇದೆಲ್ಲವನ್ನು ಕೂಡ ಸಾರ್ವಜನಿಕರ ಗಮನಕ್ಕೆ ಈಗಾಗಲೇ ತಂದಾಗಿದೆ. ಆದರೆ ವೀರೇಂದ್ರ ಹೆಗ್ಗಡೆಯವರು ಎಷ್ಟರವರೆಗೆ ಅದಕ್ಕೆ ಸ್ಪಂದಿಸಿರುವುದಿಲ್ಲ, ಉತ್ತರವನ್ನು ಕೊಟ್ಟಿರುವುದಿಲ್ಲ. ಮಾತ್ರವಲ್ಲ, ಅವರನ್ನು ಬೆಂಬಲಿಸುತ್ತಿರುವಂತಹ ಸ್ವಾಮೀಜಿಗಳು, ರಾಜಕೀಯ ಪಕ್ಷಗಳು, ಬಿಜೆಪಿ, ಕಾಂಗ್ರೆಸ್ ಪ್ರತಿಯೊಬ್ಬರೂ ಕೂಡ ವೀರೇಂದ್ರ ಹೆಗ್ಗಡೆ ಅವರ ಅಕ್ರಮಗಳ ಬಗ್ಗೆ ಚಕಾರವನ್ನು ಎತ್ತದಿರುವಂತದ್ದು ಪರಮಾಶ್ಚರ್ಯಕರ ಸಂಗತಿ. ಇದೀಗ ಬಿಡುಗಡೆ ಆಗಿರುವಂತಹ ಇನ್ನೊಂದು ವಿಡಿಯೋದಲ್ಲಿ ಸಾವಿರಾರು ಪ್ರತಿಕ್ರಿಯೆಗಳು ಬರ್ತಾ ಇದೆ. ಸೌಜನ್ಯ ಪರ ಹೋರಾಟಗಾರರು ಮಾಡಿರುವಂತಹ ವಿಡಿಯೋಗಳಲ್ಲೂ ಕೂಡ ಸಾವಿರಾರು ಪ್ರತಿಕ್ರಿಯೆಗಳು ಬರ್ತಾ ಇದೆ. ಎಲ್ಲ ಕಡೆಯಿಂದ ಕೂಡ ವೀರೇಂದ್ರ ಹೆಗ್ಗಡೆಯವರ ಈ ದೌರ್ ದೌರ್ಜನ್ಯ, ಅನ್ಯಾಯ, ಸೌಜನ್ಯ ಮತ್ತು ಅಲ್ಲಿರುವಂತಹ ಇತರ ಹಲವಾರು ಕೊಲೆಗಳು, ಅತ್ಯಾಚಾರಗಳ ಬಗ್ಗೆ ಬರುತ್ತಿರುವಂತಹ ಒಂದು ಆಕ್ರೋಶ ಇಡೀ ರಾಜ್ಯಾದ್ಯಂತ ಬಹಳಷ್ಟು ಭುಗಿಲು ಮುಟ್ಟಿದೆ. ಇಷ್ಟಾದರೂ ಕೂಡ ವೀರೇಂದ್ರ ಹೆಗ್ಗಡೆಯವರು ಯಾವುದೇ ರೀತಿಯಲ್ಲಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡದಿರುವಂತದ್ದು ಆಶ್ಚರ್ಯ. ಅಂದ್ರೆ ಇನ್ನೊಂದು ಅರ್ಥದಲ್ಲಿ ಅದೆಲ್ಲವನ್ನು ಕೂಡ ಅವರು ಒಪ್ಪಿಕೊಂಡ ಹಾಗೆ. ಅವರ ಸಂಗತಿ ಬಿಡಿ, ಅವರು ಯಾವ ಕಾಲಕ್ಕೂ ಉತ್ತರವನ್ನು ಕೊಡುವುದಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತು. ಆದ್ರೆ ಅವರ ಸಮರ್ಥನೆ ಹೋಗ್ತಿರುವಂತಹ ಎಲ್ಲ ಬಿಜೆಪಿಯವರು, ಅವರ ಸಮರ್ಥನೆ ಹೋಗುವಂತ ಎಲ್ಲ ಕಾಂಗ್ರೆಸ್ನವರು, ಸಾವಿರ ಡಿ ಕೆ ಸಿಗಳಿದ್ದಾರೆ ಅಂತ ಹೇಳಿದ್ರೆ ಡಿ ಕೆ ಸಿ ಅವರು, ಧರ್ಮಸ್ಥಳಕ್ಕೆ ಹೋಗದೆ ಹೋದ್ರೆ ನ್ಯಾಯ ಸಿಗ್ತದೆ ಅಂತ ಹೇಳಿದ್ರೆ ಬಿ ಎಲ್ ಸಂತೋಷ್ ರವರು, ಹಲವಾರು ಸ್ವಾಮೀಜಿಗಳು, ಹಲವಾರು ಮಠಾಧೀಶರು, ಹಿಂದೂ ಸಂಘಟನೆಗಳು, ಇವರೆಲ್ಲರಿಗೂ ಕೂಡ ಇದೆಲ್ಲ ಕಾಣುವುದಿಲ್ವಾ? ಇದೆಲ್ಲ ಸುಳ್ಳ? ಇದೆಲ್ಲ ಮಾನಹಾನಿಕರವ? ನೀವು ಉತ್ತರ ಕೊಡಬೇಡವಾ? ಅವ್ರನ್ನ ಸಂಸದರನ್ನಾಗಿ ಮಾಡಿದ್ರಲ್ಲ ಬಿಜೆಪಿಯವರು, ಮೋದಿಯವರು. ನಿಮ್ಮ ಪಕ್ಷದ ಸಂಸದರಾಗಿರುವಂತಹ ವೀರೇಂದ್ರ ಹೆಗ್ಗಡೆ ಅವರು ಮಾಡಿರುವಂತಹ ಈ ಕರ್ಮಕಾಂಡಗಳು ಯಾವುದುಂಟೋ ಅದಕ್ಕೆ ನಿಮ್ಮ ಸಮ್ಮತಿಯ? ಅಲ್ಲಿಗೆ ಹೋಗಿ ದೊಡ್ಡ ರೀತಿಯಲ್ಲಿ ರ್ಯಾಲಿ ಮಾಡಿಕೊಂಡಲ್ಲಿ ನೀವು ಬಂದಿರಲ್ಲ, ಇದಕ್ಕೆ ಉತ್ತರವನ್ನು ಕೊಡ್ಲಿಕ್ಕೆ ಹೇಳಿ ಅವರಿಗೆ. ನೀವು ಉತ್ತರ ಕೊಡಿ ಇದಕ್ಕೆಲ್ಲ. ನಾವು ಹೇಳಿದ್ದೇವೆ ಈಗಾಗಲೇ, ಇದೆಲ್ಲವೂ ಕೂಡ ಸುಳ್ಳಂತೇಳಿ ಆದ್ರೆ, ತಪ್ಪಂತೇಳಿ ಆದ್ರೆ ನಾವು ನೇರವಾಗಿ ಕ್ಷಮೆ ಕೇಳಲಿಕ್ಕೆ ತಯಾರಿದ್ದೇವೆ ಅಂತ ನಾವು ಈಗಾಗಲೇ ಹೇಳಿದ್ದೇವೆ. ಶಿಕ್ಷೆಗೂ ಬದ್ಧರಾಗಿದ್ದೇವೆ ಅಂತ ಹೇಳಿದ್ದೇವೆ. ಧರ್ಮ ಸಂಸದ್ನವರೇ ಕರೀರಿ ಬೇಕಾದ್ರೆ, ಎಲ್ಲ ಸ್ವಾಮೀಜಿಗಳು ಬನ್ನಿ, ಸಾಮೂಹಿಕವಾಗಿ ಬನ್ನಿ, ನಾವು ನಮ್ಮ ಎಲ್ಲ ದಾಖಲೆಗಳೊಂದಿಗೆ ಬರ್ತೇವೆ ಅಂತ ನಾವು ಹೇಳಿದ್ದೇವೆ. ಆದರೆ ಇದುವರೆಗೆ ಉತ್ತರ ಕೊಡಬಾರದು ಕೊಡದ್ದರಿಂದ ನಾವು ಇವತ್ತು ಈಗ ಹೇಳ್ತಿರುವಂತದ್ದು ಇಷ್ಟೇ, ನಾಡ್ದು ಪಟ್ಟಾಭಿಷೇಕದ ದಿವಸ ಇಪ್ಪತ್ನಾಲ್ಕರ ಒಳಗೆ ಈ ಎಲ್ಲ ಎತ್ತಿರುವಂತಹ ಪ್ರಶ್ನೆಗಳಿಗೆ ಮತ್ತು ಬಂದಿರುವಂತಹ ಪ್ರತಿಕ್ರಿಯೆಗಳಿಗೆ ವೀರೇಂದ್ರ ಹೆಗ್ಗಡೆಯವರು ಉತ್ತರವನ್ನು ಕೊಡಲೇಬೇಕು. ಅವರಿಂದ ಉತ್ತರವನ್ನು ಅವರನ್ನು ಸಂಸದರನ್ನಾಗಿ ಮಾಡಿದ ಬಿಜೆಪಿಯವರು ಕೊಡಲೇಬೇಕು. ಅವರನ್ನು ಹಾಡಿ ಹೊಗಳುವಂತಹ ಸ್ವಾಮೀಜಿಗಳು, ಮಠಾಧೀಶರು ಕೊಡಲೇಬೇಕು. ಒಂದು ವೇಳೆ ಕೊಡದೆ ಹೋದರೆ ಅವರು ವೀರೇಂದ್ರ ಹೆಗ್ಗಡೆಯವರು ಸಂಸದ ಸ್ಥಾನದಿಂದ ಕೆಳಗಿಳಿಯಬೇಕು, ರಾಜೀನಾಮೆ ಕೊಡಬೇಕು. ಅವರಿಂದ ರಾಜೀನಾಮೆಯನ್ನು ಬಿಜೆಪಿಯವರು ಕೊಡಿಸಬೇಕು. ಆ ಪೀಠದ ಮೇಲೆ ಕುಳಿತುಕೊಳ್ಳುವಂತ, ನ್ಯಾಯಪೀಠದ ಮೇಲೆ ಕುಳಿತುಕೊಳ್ಳುವಂತ ಒಂದು ನೈತಿಕತೆಯನ್ನು ವೀರೇಂದ್ರ ಹೆಗ್ಗಡೆ ಅವರು ಕಳೆದುಕೊಂಡಿರ್ತಾರೆ. ಅವರೇ ಅರ್ಥ ಮಾಡಿಕೊಳ್ಬೇಕು, ನಾನು ಈ ನ್ಯಾಯಪೀಠದಲ್ಲಿ ಮುಂದುವರಿಬೇಕಾ ಎನ್ನುವಂಥದ್ದನ್ನು. ಆದ್ದರಿಂದ ಇದು ನಮ್ಮ ಒಂದು ಬಹಿರಂಗ ಒಂದು ಸವಾಲು. ಇಪ್ಪತ್ನಾಲ್ಕನೇ ತಾರೀಕಿನ ಒಳಗೆ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಅವರನ್ನು ಸಮರ್ಥಿಸುವ ಎಲ್ಲರೂ ಕೂಡ ಈ ಎಲ್ಲ ಅವರ ಅವ್ಯವಹಾರ, ಅತ್ಯಾಚಾರ, ಅನಾಚಾರ, ದೌರ್ಜನ್ಯ, ದರ್ಪ ಇದೆಲ್ಲದಕ್ಕೂ ಕೂಡ ಸ್ಪಷ್ಟನೆ ಮತ್ತು ಉತ್ತರವನ್ನು ಕೊಡಲೇಬೇಕು. ಇದು ನಮ್ಮ ಸತ್ಯಮೇವ ಜಯತೆ ಸಂಘಟನೆಗಳ ಒಕ್ಕೂಟ, ನಾಗರಿಕ ಸೇವಾ ಟ್ರಸ್ಟ್ ಮತ್ತು ಹಿಂದೂ ಹಿತಚಿಂತನೆ ವೇದಿಕೆಯ ಆಗ್ರಹ ಆಗ್ರಹ.
ನಾನು ಸೋಮಶೇಖರ್ ದೇವಸ್ಯ, ಹಿಂದೂ ಹಿತಚಿಂತನಾ ವೇದಿಕೆ ಬೆಳ್ತಂಗಡಿ ಇದರ ಸಂಚಾಲಕ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಮಾಣಿಕ ಕಾರ್ಯಕರ್ತ. ಹಿಂದೂ ಹಿತಚಿಂತನಾ ವೇದಿಕೆಯ ಕಡೆಯಿಂದ ಕಳೆದ ಕೆಲವು ವರ್ಷಗಳ ಹಿಂದೆ ಸ್ವಾಮೀಜಿಗಳಿಗೆ, ಮಠಾಧೀಶರುಗಳಿಗೆ, ಹಿಂದೂ ಸಂಘಟನೆಗಳಿಗೆ ಒಂದಷ್ಟು ಪ್ರಶ್ನೆಗಳನ್ನು ನಾವು ಮುಂದಿಟ್ಟಿದ್ದೇವೆ. ವೀರೇಂದ್ರ ಹೆಗ್ಗಡೆಯವರ ಭೂ ಹಗರಣ ಇರ್ಬೋದು ಅಥವಾ ಬೇರೆ ಬೇರೆ ಧರ್ಮಸ್ಥಳ ದೇವಸ್ಥಾನದಲ್ಲಿ ಭಗವದ್ಧ್ವಜ ಹಾರಿಸುವ ಕುರಿತು ಇಂತಹ ಸುಮಾರು ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಬೇಕು ಅನ್ನುವ ದೃಷ್ಟಿಯಿಂದ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೇವೆ. ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ದೇವಸ್ಥಾನದ ಭೂಮಿಯ ಅಡಿಸ್ಥಳ ಇರಬಹುದು ಅಥವಾ ಇನ್ನಿತರ ಭೂ ಹಗರಣಗಳ ಕುರಿತು ಒಂದಷ್ಟು ಪ್ರಶ್ನೆಗಳು ಸಮಾಜದ ಮುಂದೆ ಇವತ್ತು ಓಡಾಡ್ತಾ ಇದೆ. ಈ ಪ್ರಶ್ನೆಗಳಿಗೆ ವೀರೇಂದ್ರ ಹೆಗ್ಗಡೆ ಅವರು ಉತ್ತರ ಕೊಡಬೇಕಾಗಿತ್ತು. ನಾವೆಲ್ಲ ಅನೇಕ ಬಾರಿ ನಾಗರಿಕ ಸೇವಾ ಟ್ರಸ್ಟ್ ಇರ್ಬೋದು, ನಮ್ಮ ಸಮಾನ ಮನಸ್ಕ ಸಂಘಟನೆಗಳು ಅನೇಕ ಬಾರಿ ವೀರೇಂದ್ರ ಹೆಗ್ಗಡೆಯವರನ್ನು ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅನ್ನುವ ದೃಷ್ಟಿಯಿಂದ ಒತ್ತಾಯವನ್ನು ಮಾಡಿದ್ದೇವೆ. ಆದರೆ ಈ ತನಕ ಹಿಂದೂ ಸಂಘಟನೆಗಳಾಗಲಿ, ಅಥವಾ ಸ್ವಾಮೀಜಿಗಳು, ಮಠಾಧೀಶರಾಗಲಿ ಇಷ್ಟರ ತನಕ ಈ ಆರೋಪಗಳಿಗೆ ಅಥವಾ ಆಪಾದನೆಗಳಿಗೆ ಅಥವಾ ಈ ಸರ್ಕಾರಿ ದಾಖಲೆಯನ್ನು ಮುಂದಿಟ್ಟುಕೊಂಡು ನಾವು ಹೇಳಿದ್ದಂತಹ ಎಲ್ಲ ಪ್ರಶ್ನೆಗಳಿಗೆ ಅವರು ಈಗಾಗಲೇ ಉತ್ತರ ಕೊಡಬೇಕಾಗಿತ್ತು. ಬಹುಶಃ ಅನೇಕ ಬಾರಿ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಸಂಘಟನೆಗಳು ಧರ್ಮ ಸಂರಕ್ಷಣೆಯ ಹೆಸರಿನಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರನ್ನ ರಕ್ಷಣೆ ಮಾಡುವ ದೃಷ್ಟಿಯಿಂದ ಒಂದಷ್ಟು ಪ್ರತಿಭಟನೆಗಳನ್ನು ನಡೆಸಿದ್ದಾರೆ. ಆದರೆ ನಮ್ಮ ಒತ್ತಾಯ ಅಂದ್ರೆ, ಹಿಂದೂ ಹಿತ ಚಿಂತನಾ ವೇದಿಕೆಯ ಒತ್ತಾಯ ಅಂದ್ರೆ, ಸ್ವಾಮೀಜಿಗಳು, ಮಠಾಧೀಶರುಗಳು, ಹಿಂದೂ ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳು ವೀರೇಂದ್ರ ಹೆಗ್ಗಡೆ ಅವರು ಮಾಡಿರುವಂತಹ ಈ ಭೂ ಹಗರಣದ ಕುರಿತು ಅಥವಾ ಅವರು ಧರ್ಮಸ್ಥಳ ದೇವಸ್ಥಾನದ ರಕ್ಷಣೆಯ ಹಿತದೃಷ್ಟಿಯಿಂದ ವೀರೇಂದ್ರ ಹೆಗ್ಗಡೆ ಅವರನ್ನು ಪ್ರಶ್ನೆ ಮಾಡಬೇಕಾಗಿತ್ತು. ಅಥವಾ ಮೊದಲು ಸೌಜನ್ಯ ಹೋರಾಟಗಾರರು ಇರ್ಬೋದು ಅಥವಾ ನಾಗರಿಕ ಸೇವಾ ಟ್ರಸ್ಟ್, ಹಿಂದೂ ಹಿತಚಿಂತನಾ ವೇದಿಕೆ, ಯಾರ್ಯಾರು ಈ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಆರೋಪಗಳನ್ನು ಮಾಡ್ತಾ ಬಂದಿದ್ದೇವ ಅವರನ್ನು ಮುಖತಃ ಭೇಟಿಯಾಗಿ ಅವರು ಚರ್ಚಿಸಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಬೇಕಾಗಿತ್ತು. ನಮಗನ್ಸೋದು, ನಾವು ಮಠ ದೇವಸ್ಥಾನದ ಭಕ್ತರಾಗಿದ್ದುಕೊಂಡು ಅಥವಾ ಇಲ್ಲಿನ ಸ್ಥಳೀಯ ಸಾರ್ವಜನಿಕರಾಗಿದ್ದುಕೊಂಡು ನಾವು ಎತ್ತಿದಂತಹ ಪ್ರಶ್ನೆಗಳಿಗೆ ವೀರೇಂದ್ರ ಹೆಗ್ಗಡೆಯವರು ಉತ್ತರ ಕೊಡುವ ಮೂಲಕ, ಅಂದ್ರೆ ಈಗ ಅವರ ಪಟ್ಟಾಭಿಷೇಕದ ದಿನ ಇಪ್ಪತ್ನಾಲ್ಕನೇ ತಾರೀಕು ಒಂದು ಪರ್ವಕಾಲ. ಆ ಪರ್ವಕಾಲದ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆಯವರು ಈ ಸಮಾಜಕ್ಕೆ ಅಥವಾ ಧರ್ಮಸ್ಥಳದ ಭಕ್ತಾದಿಗಳಿಗೆ ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತೇಳಿ ನಾವು ಹಿಂದೂ ಹಿತ ಚಿಂತನಾ ವೇದಿಕೆಯ ಕಡೆಯಿಂದ ಒತ್ತಾಯಿಸ್ತಾ ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಹಿಂದೂ ಸಂಘಟನೆಗಳು, ಮಠಾಧೀಶರುಗಳು, ಸ್ವಾಮೀಜಿಗಳು ಏನು ಅವರ ಧರ್ಮ ಸಂರಕ್ಷಣೆ ಅನ್ನುವ ಹೆಸರಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅವರು ಕ್ಷೇತ್ರದ ಸಂರಕ್ಷಣೆ ಸಂರಕ್ಷಣೆಯ ಹೆಸರಿನ ಜೊತೆಗೆ ಅವರು ವೀರೇಂದ್ರ ಹೆಗ್ಗಡೆ ಅವರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಹಿಂದೂ ಸಂಘಟನೆಗಳನ್ನು ಒತ್ತಾಯ ಮಾಡೋದಂದ್ರೆ, ನಾವು ದೇವಸ್ಥಾನವನ್ನ ದೇವಸ್ಥಾನದ ಧರ್ಮ ಸಂರಕ್ಷಣೆ ಹೆಸರಲ್ಲಿ ನಾವು ಒಂದಷ್ಟು ಪ್ರಶ್ನೆಗಳನ್ನು ಎದುರಿಟ್ಟಿದ್ದೇವೆ. ಈ ಪ್ರಶ್ನೆಗಳಿಗೆ ಆದಷ್ಟು ಶೀಘ್ರದಲ್ಲಿ ಉತ್ತರ ಕೊಡಬೇಕು ಅಂತೇಳಿ ಹಿಂದೂ ಹಿತಚಿಂತನಾ ವೇದಿಕೆಯ ಕಡೆಯಿಂದ ನಾವು ಒತ್ತಾಯಿಸ್ತಾ ಇದ್ದೇವೆ.
ನನ್ನ ಹೆಸರು ಎಂ ಬಿ ಕರಿ ಅಂತೇಳಿ. ನಾನು ಸತ್ಯಮೇವ ಜಯತೆ ಸಂಘಟನೆಗಳ ಸಹ ಸಂಚಾಲಕ ಮತ್ತು ಬೆಳ್ತಂಗಡಿ ತಾಲೂಕು ದಲಿತರ ಭೂ ಹಕ್ಕೊತ್ತಾಯ ಸಮಿತಿಯ ಸಂಚಾಲಕ. ನಾನು ಮೂಲತಃ ಧರ್ಮಸ್ಥಳ ಗ್ರಾಮದವನೇ. ಧರ್ಮಸ್ಥಳ ಗ್ರಾಮದ ಮುಂಡ್ರುಪಾಡಿಯಲ್ಲಿ ಎಂಬಲ್ಲಿ ನಾನು ವಾಸವಾಗಿರುವವ. ನಾನು ಮುಖ್ಯವಾಗಿ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಕಳೆದ ವರ್ಷಗಳಿಂದ ನಾವು ನೋಡ್ತಾ ಇದ್ದೇವೆ ಹೆಗ್ಡೆ ಅವರ ಅಕ್ರಮ ಮತ್ತು ಭೂ ಕಬಳಿಕೆ, ಅವರ ಮೈಕ್ರೋ ಫೈನಾನ್ಸ್ ಅಥವಾ ಇನ್ನಿತರ ಹಲವಾರು ವಿಚಾರಗಳ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಈ ವಿಚಾರದಲ್ಲಿ ಹಲವು ಹಿತಾಸಕ್ತಿ ಸಂಘಟನೆಗಳು, ಅವರ ಹಿತಾಸಕ್ತಿ ಸಂಘಟನೆಗಳು ಇರ್ಬೋದು ಅಥವಾ ವ್ಯಕ್ತಿಗಳಿರ್ಬೋದು, ರಾಜಕೀಯ ಪ್ರತಿನಿಧಿಗಳಿರ್ಬೋದು, ಅವರನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಅಲ್ಲಿ ಸಭೆ ಅಥವಾ ಸಮಾರಂಭಗಳನ್ನ ಮಾಡ್ತಾ ಇದ್ದಾರೆ. ನಾನು ಹೇಳುವಂಥದ್ದು ಒಂದೇ, ನಾನು ಒಬ್ಬ ದಲಿತನಾಗಿ ಮುಖ್ಯವಾಗಿ ಹೇಳುವಂಥದ್ದು ಅಲ್ಲೇ ಧರ್ಮಸ್ಥಳದಲ್ಲಿರುವಂತಹ ಧರ್ಮಸ್ಥಳ ದೇವಸ್ಥಾನದ ನೂರು ಮೀಟರ್ ಅಂತರದಲ್ಲಿರುವಂತಹ ಅಶೋಕನಗರದ ಕಾಲೋನಿ ಇದೆ. ಅಲ್ಲಿಯ ಆ ದಲಿತರ ಪರಿಸ್ಥಿತಿಯನ್ನು ಅವರು ನೋಡಿದ್ದಾರಾ? ಅವರ ಸ್ಥಿತಿಗತಿ ಹೇಗಿದೆ, ಅವರ ಏನ್ ಮಾಡ್ತಿದ್ದಾರೆ, ಅವರು ಯಾವ ರೀತಿಯಾಗಿ ಅಲ್ಲಿ ವಾಸ ಜೀವನವನ್ನು ನಡೆಸುತ್ತಿದ್ದಾರೆ ಎನ್ನುವಂತದ್ದು ವಿಚಾರವನ್ನು ಇಷ್ಟೆಲ್ಲ ರಾಜಕೀಯ ಪ್ರತಿನಿಧಿಗಳಿಗೂ ಇರ್ಬೋದು ಅಥವಾ ಮಠಾಧೀಶರುಗಳು ಇರ್ಬೋದು, ಎಲ್ಲರೂ ಬಂದು ಅಲ್ಲಿಗೆ ಹೆಗ್ಡೆ ಅವರನ್ನು ರಚ ರಕ್ಷಣೆ ಮಾಡಲಿಕ್ಕೆ ಹೋಗ್ತಾರೆ ಅಷ್ಟೇ ವಿನಃ ನಿಜವಾಗಿ ಅಲ್ಲಿಯ ದಲಿತರ ಪರಿಸ್ಥಿತಿ ಹೇಗಿದೆ ಎನ್ನುವಂಥದ್ದನ್ನು ಇವರು ನೋಡಿದ್ದಾರಾ, ಹೇಳಿದ್ದಾರಾ ಇವರು ಯಾರಾದರೂ? ಇಲ್ಲ ತಾನೇ. ಆದ ಕಾರಣ ನಿಜವಾಗಿ ಆ ದಲಿತರ ಆ ಶೋಷಣೆ, ಅಲ್ಲಿ ಅವರ ವಾಸ್ತವ್ಯಕ್ಕೆ ಒಂದು ಯೋಗ್ಯತೆಯ ಮನೆ ಇಲ್ಲದೆ ಅವರು ಯಾವ ರೀತಿಯಾಗಿ ಅಲ್ಲಿ ಆ, ಸಂಕಟ ಪಡ್ತಿದ್ದಾರೆ ಎನ್ನುವಂಥದ್ದನ್ನ ನಿಜವಾಗಿ ಒಮ್ಮೆ ಬಂದು ನೋಡಿ ಸಾರು, ಬಂದು ನೋಡಿ ಸ್ವಾಮಿ, ಅಲ್ಲಿ ನಿಜವಾಗಿ ಏನು. ಅದಲ್ಲದೆ ಹತ್ತಿರದಲ್ಲಿ ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಮುಂಡ್ರುಪಾಡಿ ಎಂಬ ಎಂಬಲ್ಲಿರುವಂತಹ ನಲವತ್ತೆರಡು ದಲಿತ ಕುಟುಂಬಗಳು ಕೂಡ ಅಲ್ಲಿ ವಾಸವಾಗಿದ್ದಾರೆ ಇದ್ದಾರೆ. ಅವರ ಪರಿಸ್ಥಿತಿ ನೋಡಿ. ಒಂದು ಕಡೆಯಿಂದ ಅವರಿಗೆ ದಲಿತರಿಗೆ ಸರಿಯಾದ ಭೂಮಿ ಇಲ್ಲ, ಎರಡು ಸೆನ್ಸ್ ಮೂರು ಸೆನ್ಸ್ ಅಲ್ಲಿ ಮನೆ ಕಟ್ಟಿಕೊಂಡು ಅವರು ಜೀವನ ನಡೆಸುವಂತ ನಡೆಸುತ್ತಿರುವಂತದ್ದು. ಇಷ್ಟೆಲ್ಲ ಇರುವಾಗಲೂ ಕೂಡ ಹೆಗ್ಗಡೆ ಅವರ ಬಗ್ಗೆ ಪ್ರತಿಯೊಂದು ಏನಾದ್ರೂ ಒಂದು ಚಾಕಚಕ್ಯತೆಯನ್ನು ಹೊರಗಿನಿಂದ ಫೇಸ್ಬುಕ್ ಅಥವಾ ಇನ್ನಿತರ ಯಾವುದೇ ವಿಷಯದಲ್ಲಿ ಅವರಿಗೆ ಪ್ರತಿಕ್ರಿಯೆ ಕೊಟ್ರೆ ಪ್ರತ್ಯುತ್ತರವಾಗಿ ಬೇರೆ ವಿಶೇಷವಾಗಿ ಅದಕ್ಕೆ ಪ್ರತಿ ಪ್ರತ್ಯುತ್ತರ ನಮಗೆ ಪ್ರತಿಕ್ರಿಯೆ ಬರ್ತಾ ಉಂಟು. ಆದರೆ ನಾನು ಹೇಳುವಂಥದ್ದು ಇದೇ ದಲಿತರ ಇಂತಹ ಪರಿಸ್ಥಿತಿಯನ್ನು ನಾನು ಮನಸ್ಸು ಕಣ್ಣಾರೆ ನೋಡಿ ಅಲ್ಲಿ ಇದ್ದುಕೊಂಡು ನಾನು ಅನುಭವಿಸಿದಂತಹ ವ್ಯಕ್ತಿ ನಿಜವಾಗಿ ಆ ದಲಿತರ ಪರಿಸ್ಥಿತಿಯನ್ನು ನೋಡಿ ಅವರಿಗೆ ಸಾಂತ್ವನ ಹೇಳಿ ಅವರಿಗೆ ಏನಾಗಿದೆ, ಅವರ ಬಗ್ಗೆ ಏನು ಅಂತ ಎನ್ನುವ ಅಭಿಪ್ರಾಯವನ್ನು ತಿಳ್ಕೊಳ್ಳುವಂಥದ್ದು ಒಂದು ಕಾಮನ್ ಸೆನ್ಸ್ ಇಲ್ಲದಂತಹ ಈ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಮಠಾಧೀಶರುಗಳಾಗ್ಲಿ, ಯಾರೇ ಪ್ರಭಾವಿ ವ್ಯಕ್ತಿಗಳಾಗ್ಲಿ, ಹೆಗ್ಡೆ ಅವರನ್ನು ಬಂದು ನೀವು ರಕ್ಷಣೆ ಮಾಡಲಿಕ್ಕೆ ಬರ್ತಿರಲ್ಲ, ನಿಜವಾಗಿ ಆ ದಲಿತರ ಪರಿಸ್ಥಿತಿಯನ್ನು ನೋಡಿ ಸ್ವಾಮಿ, ಅವರೇ ಅವರ ಪರಿ ಅಲ್ಲಿಯ ವಾಸ್ತವ್ಯದ ಸಂಗತಿಯನ್ನು ತಿಳ್ಕೊಳ್ಳಿ, ಮಾತ್ರ ನಂತರ ನೀವು ಮಾತಾಡಿ. ನಾವು ಹೇಳುವಂಥದ್ದು ಇಷ್ಟೇ ಸ್ವಾಮಿ, ಇದೇ ಬರುವ ಇಪ್ಪತ್ನಾಲ್ಕರ ಒಳಗೆ ಇಲ್ಲಿರುವಂತಹ ಇಷ್ಟು ನಾವು ಹೇಳುವಂತಹ ಪ್ರತಿಕ್ರಿಯೆಗಳಿಗೆ ನೀವು ಉತ್ತರ ಕೊಡದಿದ್ರೆ ನೀವು ಮುಂದಿನ ನಾವು ಮುಂದಿನ ದಿನಗಳಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ದಲಿತರ ಬೃಹತ್ ಪ್ರತಿಭಟನೆಯನ್ನು ಕೂಡ ನಾವು ಮಾಡಬೇಕಾಗ್ತದೆ. ಕಳೆದ ವರ್ಷವಷ್ಟೇ ಎರಡು ವರ್ಷಗಳ ಹಿಂದೆ ನಾವು ಇದನ್ನು ಇದೇ ರೀತಿಯ ಒಂದು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಇದರಲ್ಲಿ ನಮಗೆ ಆದಂತಹ ಆ, ಏನು ಹಕ್ಕುಗಳುಂಟ ಅದನ್ನು ನಾವು ಮಂಡನೆ ಮಾಡಿದ್ದೇವೆ. ಇದಕ್ಕೆ ಈ ಹಕ್ಕುಗಳಿಗೆ ನೀವು ಪ್ರತಿಕ್ರಿಯೆ ಕೊಡದಿದ್ರೆ ಮುಂದಿನ ದಿವಸಗಳಲ್ಲಿ ನಾವು ಉಗ್ರವಾದಂತಹ ಪ್ರತಿಭಟನೆ ಕೂಡ ಮಾಡಲಿಕ್ಕೆ ಇದ್ದೇವೆ ಅಂತ ಹೇಳುತ್ತಾ, ದಯಮಾಡಿ ನಿಮ್ಮ ನಿಲುವನ್ನು ಪ್ರಕಟಿಸಿ ಹೆಗ್ಗಡೆಯವರೇ.